ನೋಡಿ, ಮೀನು ತೋರಿಸಿದೆ ತುಂಬ ಟೈಮ್ ಆಯ್ತಲ್ಲ ನೋಡಿ. ಇದು ನೋಡಿ ಮರಿಡ್ಲಿಕ್ಕಾಗಿದೆ ನೋಡಿ ಇದು. ಹಾಗೆ ಅದು ದೊಡ್ಡ ಮೀನು ತಿಂತದ ಅಂತ ಒಂದೊಂದು ಚಿಕ್ಕ ಮರಿ ಇಲ್ಲ ನೋಡಿ.
ಆಗಿದೆ, ಅದು ಮರಿ ಒಂದು ಸಹ ಇಲ್ಲ. ಎಂತ ವಿಷ ತಿಂತದೆ ಎಂತ ಅಂತ ಗೊತ್ತಿಲ್ಲ.
ಇನ್ನು ಇದನ್ನು ಕ್ಲೀನ್ ಮಾಡಲಿಕ್ಕೆ ಉಂಟು ನೀರು
ಅದು ವಾರಕ್ಕೊಮ್ಮೆ ಕ್ಲೀನ್ ಮಾಡೋದು. ಅದು ಕೂಡ ನೋಡಿ ನೀರು ಕಲರ್ ಚೇಂಜ್ ಆಗಿದೆ ಈಗ.
ಸ್ವಲ್ಪ ಹೊರಗೆ ಇರುವುದು ಇದು ಹಾಗೆ. ಹಾಗೆ ಇನ್ನು ಇದನ್ನು ಕ್ಲೀನ್ ಮಾಡಲಿಕ್ಕುಂಟು ನೋಡಿ. ದೊಡ್ಡ ದೊಡ್ಡ ಮರಿ, ದೊಡ್ಡ ದೊಡ್ಡ ಮೀನುಗಳು ಮರಿ ಇಡ್ಲಿಕ್ಕಾಗಿದೆ ನೋಡಿ. ಇದು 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 ನಮ್ಮ ರಾಜರಾಣಿ ನೋಡಿ ಎಲ್ಲಿ ಉಂಟು ಅಂತ ಕೇಳ್ತಿದ್ರಲ್ಲ. ಹಾ, ಅದು ಹೇಳುದು ಎಂಥದೋ ಒಂದು ವಿಷಯ ಹೇಳುದು ಅಲ್ಲ ರಾಜ. ನಮಗೆ ಅಷ್ಟೆಂತ ಮಾಡುದಿಲ್ಲ, ಆದ್ರೆ ಇದು ಯಾರು ಬೇರೆಯವರಿಗೆ ನೋಡ್ಬೇಕು, ವಿಚಿತ್ರ ಮಾಡ್ತದೆ ಯಾರಾದ್ರು ಬೇರೆಯವ್ರ ಸತ್ತು ಬಂದ್ರೆ.
ಸಾರಿ ಕೊಡ್ತದೆ.
ಟಿಂಕು ಉಂಟಲ್ಲ, ಅದಕ್ಕೆ ಬೈದ್ರೆ ಅದು ಹೇಗೆ ಬಡ್ಡನಾಗೆ ಮಲಗ್ತದೆ. ಬೈರಿ ಅಂತೆ ನೋಡಿ,
ಹಾಂ
ಕೈ ಮೇಲೆ ತಂದ್ರೆ ಸಾಕು
ಅದು ಯಾಕದು ಅದಕ್ಕೆ ಹೆದರಿಕೆ ಆಗ್ತದೆ.
ಬಡ್ಡನಾಗೇ ಮಾಡ್ತದೆ ನೋಡಿ. ಅದು ಸಹ ಹಾಗೆ ಬಡ್ಡ ಹಾ ಬೀಳುದೆ ಚಿಂಕು.
ಹಾಗೆ ಮಾಡುದು, ಬೊಕ್ಕ ಬೀಳುದು. ಅದಂದ್ರೆ ತಮ್ಮಲ್ಲ ಅದು ಹಾಗೆ.
ಹಾ ನೋಡಿ, ಇನ್ನೊಂದ್ಸಲಿ ಬೈಲಿಕ್ಕೆ ಟ್ರೈ ಮಾಡು.
ಚಾಚಿ
ಈಗ ಉಲ್ಟ ಮಾಡಿ ಇನ್ನೊಂದ್ಸಲ ಬಿತ್ತು.
ನಿಮಗೆ ಸಾರಿ ಕೊಡ್ಬೇಕು, ಹೋಗುದು ಸುಮ್ಮನೆ ಇಲ್ಲದ್ರೆ.
ಆಕ್ಟ್ ಮಾಡ್ತದೆ ನೋಡಿ ಅದು. ಮೊಟ್ಟೆ ಬೇಯಿಸ್ಲಿಕ್ಕೆ ಇಟ್ಟದ್ದು, ಮೂರು ಮೊಟ್ಟೆ. ಸೆಗಣಿ ಗುಡಿಸಿದ್ದಾರೆ ನಿನ್ನೆ ಅಪ್ಪ ಗುಡಿಸಿದಿಲ್ಲಿ. ಹಾ ಹಾ ಹಾಗೆ ಇಲ್ಲೆಲ್ಲ ನೋಡಿ ಮೇಲೆಲ್ಲ ಹಾಕಿದ್ದಿಲ್ಲಿ. ಈಗ ಕಾಲಿಗೆ ಚಪ್ಪಲ್ ಹಾಕದೆ ಇಲ್ಲಿಂದ ಹೋಗ್ಲಿಕ್ಕೆ ಆಗ್ತದೆ, ಮಣ್ಣೆಂತ ಆಗುದಿಲ್ಲ. ಹಾಗೆ ಬಂತು ಗ್ಯಾಂಗ್, ಸೈನ್ಯಗಳು ಓಡಿ ಬರ್ತಾ ಉಂಟು. ಸೈನ್ಯಗಳು ಇಲ್ವೇ ಇಲ್ಲ.
ಇಲ್ವಾ ಕರಿಬೇಕು, ಕರೆದು ಕರೆದು ಒಂದುಂಟಲ್ಲ ಇಲ್ಲಿ
ಅಮ್ಮ ಕರಿಬೇಕಾ? ಒಂದುಂಟು, ಇಬ್ಬರಿದ್ದಾರೆ, ಟಿಂಕುರು ಮತ್ತೆ ರಿಂಕು, ಚಿಂಟು ಮತ್ತೆ ಬಿಲ್ಲ. ಚಿಂಟು ಬಿಲ್ಲ ಬನ್ನಿ ಬನ್ನಿ. ಹಾ ಬಂತು ಬಂತು, ಹಾ ಬಂತು. ಎಲ್ಲೇ ಇದ್ರು ಅದು ಆಚೆ ಹೋದ್ರೆ ಅದನ್ನು ಕರೆದ್ರೆ ಆಯ್ತು, ಮತ್ತೆ ಇಲ್ಲಿರ್ತದೆ ನೋಡಿ. ಮೆಣಸು ಇಷ್ಟು ದೊಡ್ಡದಾಗಿದೆ ನೋಡಿ ಗಿಡ. ಅದು ಕೆಳಗಿನಿಂದ ತೆಗೆಯೋದು,
ತೆಗಿಲಿಕ್ಕೆ ಆಗ್ತದೆ ನೋಡುವಲ್ಲ. ಹ್ಞೂ ತೆಗೆದು ನೆಡ್ಲಿಕ್ಕೆ ಉಂಟು ಈಗ. ಇಲ್ಲಿ ನೆಡುದಂತ ಗೊತ್ತಿಲ್ಲ ನನಗೆ ಅಷ್ಟೇ
ಒಂದು ತೆಗೆದು ಟ್ರೈ ಮಾಡಿ.
ಗೊತ್ತಿಲ್ಲ ತೆಗಿಲಿಕ್ಕೆ ಆಗ್ತದಂತ. ಆಗ್ತದೆ ನೋಡಿ.
ಹಾಂ ಹೀಗೆ ಹಾಗೆ ತೆಗೆದು ಸ್ವಲ್ಪ ಮೇಲೆ ತನ್ನಿ.
ಹಾಂ, ಈಗ ತೆಗೆದು ನೆಡುವುದು ಇದನ್ನು. ಹ್ಞೂ
ಹ್ಞೂ ಹೀಗೆ ಮೇಲೆ ತಂದು ನೆಡುದು. ಅದು ಅವರಿಂದಲೇ ನಾವು ಅವತ್ತು ತಂದದ್ದು. ಅವರು ನಮಗೆ ಇದು ಗಿಡ ಕೊಟ್ರಲ್ಲ ಅಲ್ಲಿಂದ.
ಈಗ ನೆಡಬೇಕಲ್ಲ, ಹಾಂ ನೆಡ್ಬೇಕು ಇದನ್ನು. ಬೇರೆಲ್ಲ ಹೋಗಿದೆ ಹೊರಗೆಲ್ಲ.
ಇಲ್ಲ ಮತ್ತೆ ತುಂಬ ದಿನ ಇಲ್ಲಿ ಸರಿ ಆಗ್ಲಿಕ್ಕಿಲ್ಲ.
ಹ್ಞೂ ಅದು ಚಿಕ್ಕದಲ್ಲ, ಸಾಕಾಗೋದಿಲ್ಲ ಬೇರೆ ಹೋಗ್ಲಿಕ್ಕೆ.
ಲಕ್ಕಿ ನೋಡಿ ವಿಚಿತ್ರ ಮಾಡಿ ಮಲಗಿದೆ. ಇಡಿ ಇಡಿ ಅಂತ ಹೇಳಿ ಅಂತೆ.
ಸ್ಟಾರ್ಟ್ ಹೋಗ್ಲಿಕ್ಕೆ. ಯಾರು ಯಾರು ಯಾರು? ಹ್ಮ್ ಎಂತ ಯಾರು ಯಾರು ಲಕ್ಕಿ? ಇಬ್ಬು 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 ಯಾರೋ ಬಂದಿದ್ದಾರೆ, ಯಾರು ಯಾರೋ ಬಂದಿದ್ದಾರೆ. ಅದು ಚಿಂಟುಗೆ ಕಂಚಿಕರ ಕಚ್ಚಿದೆ ನೋಡಿ, ಅದು ಹಿಡಿಲಿಕ್ಕೆ ಹೋದದ್ದು, ಅದು ಹಾರಿ ಆಯ್ತು.
ಕಂಚಿಕರಲ್ಲಿ ಉಂಟು.
ನಾನು ನೋಡಿದೆ ಅಲ್ಲಿ ಮೇಲೆ ಆಯ್ತು, ಹಾರಿ ಆಯ್ತು ನೋಡಿ. ಅದರ ಮುಖ ಎಂತರ ಮಾಡ್ತಾ ಉಂಟು ನೋಡಿ.
ಮತ್ತೆ ಯಾಕೆ ಅದನ್ನು ಇಡ್ಲಿಕ್ಕೆ ಹೋದದ್ದು? ಈಗ ಇದು ಆಗ್ತದೆ, ನೋವಾಗ್ತದೆ ಅದಕ್ಕೆ, ಈಗ ಮುಖ ದಪ್ಪ ಆಗ್ತದೆ ಅಂತ.
ಹಾ, ಹಿಡಿಲಿಕ್ಕೆ ಹೋದದ್ದು ನೋಡಿದ್ರಲ್ಲ, ಅದು ಇದು ಚಿಂಟುಗೆ ಕಂಚಿಕರ ಕಚ್ಚಿದೆ ಆಗಿರ್ಬೇಕು. ಅದೇ ರೀತಿ ಓಡಿತು ನೋಡ್ಬೇಕು. ಮತ್ತೆ ನಾನು ಇದು ಟೀ ಶರ್ಟ್ ಹಾಕಿದ್ದೇನಲ್ಲ, ಇದು ಅಕ್ಕ ಉಂಟಲ್ಲ, ಇಲ್ಲಿ ಆರೆಂಜ್ ನಿಮ್ಗೆ ಕಾಣ್ಬೋದು ಸೇವಂತಿಗೆ ರೀತಿಯಲ್ಲಿ, ಅದು ಅಕ್ಕ ಕೈಯಿಂದ ಸ್ಟಿಚ್ ಮಾಡಿದ್ದು, ನಿಮ್ಗೆ ತೋರಿಸ್ತೇನೆ ನೋಡಿ. ಈ ರೀತಿ ಇದು ಕೈಯಲ್ಲಿ ಸ್ಟಿಚ್ ಮಾಡಿದ್ದು ನೋಡಿ. ಇದನ್ನು ಫಸ್ಟ್ ಸ್ಟಿಚ್ ಮಾಡಿ ಇದನ್ನು ಮಾಡಿದ್ದು. ಟೀ ಶರ್ಟ್ ಪ್ಲೇನ್ ಇದಿತ್ತು, ಅದಕ್ಕೆ ಇದರಲ್ಲಿ ಸ್ಟಿಚ್ ಅಕ್ಕ ಸ್ಟಿಚ್ ಮಾಡಿದ್ದೊಂದು ನೋಡಿ. ಇಲ್ಲಿ ಅರ್ಧ ಬಾಕಿ ಆಗಿದೆ, ಇನ್ನು ಬಾಕಿ ಉಂಟು ನೋಡಿ, ಒಂದೇ ಬಾಕಿ ಆದದ್ದು.
ಅರ್ಧ ಭಾಗ ಒಂದೇ ಬಾಕಿ ಆದದ್ದು, ಬಾಕಿ ಆಗಿದೆ, ಎರಡು ಬಾಕಿ ಆಗಿದೆ, ಹಿಂದೆ ಹಿಂದೆ ಇಲ್ಲ.
ಇಲ್ಲಿ ಇಲ್ಲಿ ಸಹ ಎರಡು ಬಾಕಿ ಆಗಿದೆ, ಇಲ್ಲ ಇಷ್ಟೇ ನೋಡಿ.
ಹಾ, ಎರಡು ಬಾಕಿ ಆದದ್ದು.
ಈ ರೀತಿ ಟೀ ಶರ್ಟ್, ಅದೊಂದು ವೇಸ್ಟ್ ಆದ ಟೀ ಶರ್ಟ್ ಇತ್ತು, ಅದರಲ್ಲಿ ಅವಳು ಟ್ರೈ ಮಾಡಿದ್ದು ಈ ರೀತಿ.
ಹ್ಮ್
ಗೊತ್ತಾಗೋದಿಲ್ಲ ಅಲ್ಲ ಇದಂತ ಹೇಳಿ, ಎಂತ ಅಷ್ಟೇ
ಕೈಯಲ್ಲಿ
ಹ್ಮ್ ಕೈಯಲ್ಲಿ ಸ್ಟಿಚ್ ಮಾಡಿದಂತ ಹೇಳಿ.
ಸ್ವಲ್ಪ ಫ್ರೂಟ್ಸ್ ಎಲ್ಲ ತಂದದ್ದು. ಇದು ಪದಾರ್ಥಕ್ಕೆ ಇದೆಲ್ಲ ನೋಡಿ, ಇದು ಹೂಕೋಸು, ಇದು ಮತ್ತೆ ಅಲಸಂಡೆ ಬೀಜ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತೆ ಈ ದ್ರಾಕ್ಷಿ ಉಂಟಲ್ಲ ಹೀಗೆ ತಿನ್ಬಾರ್ದು. ಕೆಲವರು ಉಂಟಲ್ಲ ಅಲ್ಲಿ ಕೊಡ್ತಾರೆ ನಮಗೆ ಟೇಸ್ಟ್ ಎಲ್ಲ ನೋಡ್ಲಿಕ್ಕೆ, ರೋಡ್ ಸೈಡ್ ಎಲ್ಲ. ಅದನ್ನು ತಿನ್ಬಾರ್ದು, ಯಾಕೆಂದ್ರೆ ತೊಳೆದು ತಿನ್ ಅದನ್ನು ಚಂದ ತೊಳೆದು ತಿನ್ಬೇಕು. ಯಾಕೆಂದ್ರೆ ಅದು ಧೂಳು ಉಂಟು ನೋಡಿ, ಧೂಳು ಅದಕ್ಕೆ ಎಂತ ಮದ್ದು ಎಲ್ಲ ಬಿಡ್ತಾರೆ. ಅದನ್ನು ತಂದು ಚಂದ ಮಾಡಿ ತೊಳೆದು ಮತ್ತೆ ತಿನ್ಬೇಕು. ಇದು ತುಂಬ ಸಿಹಿ ಉಂಟು.
ಅದೆಷ್ಟು ಕೆ ಜಿಗೆ ದ್ರಾಕ್ಷಿಗೆ?
ಎಂಬತ್ತು ಆಪಲಿಗೆ ಗೊತ್ತಿಲ್ಲ, ಹ್ಞೂ
ಎಂಬತ್ತು ರೂಪಾಯಿ. ಆ್ಯಪಲ್ಗೆ ನೂರ ಅರವತ್ತು, ನೂರ ಅರವತ್ತು ನೂರ ಎಂಬತ್ತೇನೋ. ಆರೆಂಜ್
ಆರೆಂಜಿಗೆಲ್ಲ ಗೊತ್ತಿಲ್ಲ ಎಷ್ಟು ರೇಟ್ ಅಂತ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ಇರ್ಬೋದು, ಅದು ಜಾಸ್ತಿ ಇರ್ಲಿಕ್ಕಿಲ್ಲ, ಅರವತ್ತು ರೂಪಾಯಿ ಇರ್ಬೋದು ಕೆ ಜಿಗೆ.
ಹ್ಮ್ ಮತ್ತೆ ಅಲಸಂಡೆ ಬೀಜ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು.
ಅಲಸಂದೆ ಬೀಜ ಎಲ್ಲ ಗೊತ್ತಿಲ್ಲ. ಇದು ಎಂತಾದ್ರೂ ಹಾಕಿ ಪದಾರ್ಥ ಮಾಡಲಿಕ್ಕೆ ಒಳ್ಳೆದಾಗ್ತದೆ, ಒಳ್ಳೆ ರುಚಿ ಇರ್ತದೆ.
ಹೌದು
ಮತ್ತೆ ಇದು ಕೂಡ ಹಾಗೆ ಎಂಥದ್ದು ಮಾಡ್ಬೋದು. ಇದದ್ದು ಇದೆಲ್ಲ ಹುಳ ಇರ್ತದೆ, ನೋಡ್ಕೊಂಡು ಮಾಡ್ಬೇಕು ಅಷ್ಟೇ.
ಹೌದು,
ಈ ಕೊತ್ತಂಬರಿ ಸೊಪ್ಪು ತಂದ್ರೆ ಹಾಳಾಗ್ತದೆ, ಬೇಗ ಹಾಳಾಗ್ತದೆ. ಅದಕ್ಕೆ ಎಂತ ಮಾಡ್ಬೇಕಂತ ಹೇಳಿದ್ರೆ ಅದನ್ನು ತೊಳೆಬಾರ್ದು, ತಂದು ತೊಳೆಯದೆ ನಾವು ಈಗನೇ ತೆಗೆದಿಡ್ಬೇಕು. ಈಗನೇ ಒಂದು ಬಟ್ಟೆ ಸುತ್ತಿ, ಬಟ್ಟೆಯನ್ನು ಒದ್ದೆ ಮಾಡಿ ಹಿಂಡಿ ತೆಗೆದು ನೀರೆಲ್ಲ ತೆಗೆದು ಮತ್ತೆ ಬಟ್ಟೆ ಸುತ್ತಿ ಮತ್ತೆ ಇದು ಎಂಥದ್ದು ಪ್ಲಾಸ್ಟಿಕ್ ಅನ್ನು ಸುತ್ತಿ ಇಟ್ಟರೆ ಫ್ರಿಜ್ ಇಟ್ಟರೆ ಎಂತ ಆಗುದಿಲ್ಲ. ಹೊರಗೆ ಸಹ ಇಡ್ಬೋದು, ಹಾಳಾಗುದಿಲ್ಲ. ನಾವು ಹಾಗೇನೆ ಇಡುದು. ಇಲ್ಲದ್ರೆ ಎಲ್ಲ ಇವತ್ತು ತಂದ್ರೆ ಸಂಜೆ ಆಗುವಾಗ ಎಲ್ಲ ಬಾಡಿ ಹೋಗ್ತದೆ. ಇದು ಮತ್ತೆ ಪುದೀನ ಸೊಪ್ಪು, ಅದು ಪುದೀನ ಸೊಪ್ಪು ಎಂತಾದ್ರೂ ಮಾಡ್ಲಿಕ್ಕೆ ಕೆಲವೊಮ್ಮೆ ಪಾನಿಪುರಿ ಎಲ್ಲ ಮಾಡ್ಲಿಕ್ಕೆ ಬೇಕಾಗ್ತದೆ.
ಹಾಂ ಬೇಕಾಗ್ತದೆ ಬೇಕಾಗ್ತದೆ ಅದು.
ಅದಕ್ಕೆ ತಂದ. ಇದು ಸಹ ಹಾಳಾಗುದಿಲ್ಲ, ಅದೇ ರೀತಿ ಇಟ್ಟಾಯ್ತು. ತೊಳೆಬಾರ್ದು, ಅದ್ರಲ್ಲಿ ನೀರು ಇರಬಾರ್ದು, ನೀರಿದ್ರೆ ಹಾಳಾಗ್ತದೆ ಅದು.
ತೊಳೆದ್ರೆ ಅದು ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಬರ್ತದೆ.
ಬ್ಲ್ಯಾಕ್ ಮತ್ತೆ ಹಾಳಾಗ್ತದೆ ಅದು ಬೇಗ.
ಹಾಂ, ಅದಕ್ಕೆ ಅದಕ್ಕೆ ಅದನ್ನು ನೀರಲ್ಲಿ ಹಿಂಡಿ ಬಟ್ಟೆಯನ್ನು ಕಟ್ಟಿ ಪ್ಲಾಸ್ಟಿಕ್ ಒಳಗೆ ಇಟ್ಟರೆ ಎಂತ ಆಗುದಿಲ್ಲ.
ಹಾಗೆ ಇಡ್ಬೇಕು, ಬೇಗ ಹಾಳಾಗುದಿಲ್ಲ.
ಮೊಟ್ಟೆ, ಬೆಕ್ಕಿಗೆ ಮೊಟ್ಟೆ ಅಂದ್ರೆ ನಮಗೆ ಬೇಯಿಸ್ಲಿಕ್ಕಿತ್ತು, ಹಾಗೆ ಅವರಿಗೆ ಸಹ ಬೇಯಿಸಿದ್ದು. ಯಾವಾಗ್ಲೂ ಆಗುದಿಲ್ಲ ಅದಕ್ಕೆ, ಜಾಸ್ತಿ ತಿಂದ್ರೆ ಹುಷಾರಿಲ್ಲದೆ ಆಗ್ತದೆ. ಈ ಬೆಕ್ಕಿಗಳಿಗೆ ಎಂತ ತಿಂದ್ರೂ ಆಗುದಿಲ್ಲ. ಮೊಟ್ಟೆ ಮೊಟ್ಟೆ ಬಿಳಿ ಬಿಳಿ ಮೊಟ್ಟೆ ಬನ್ನಿ.
ಹ್ಮ್ ಹ್ಮ್ ಇದು ತಿನ್ನುದಿಲ್ಲ ನೋಡಿ, ತಿನ್ನುದೇ ಇಲ್ಲ ಟಿಂಕ್ ಹೋಯ್ತು.
ತಿಂತದ? ಅದು ತಿನ್ನುದಿಲ್ಲ ಅಂತ ಹೋಗುದು ನೋಡಿ, ಮುಗಿದಿಲ್ಲ, ತಿಂತದೆ ಮಾತ್ರ.
ಅದು ತಿನ್ನುದಿಲ್ಲ, ಅದು ಇವಾಗ ಹಾಕುವ.
ಆಗ ಇಂದ ತಿಂತ ಉಂಟು, ಮುಗೀತಾ ಇಲ್ಲ. ಅದೊಂದು ಪೀಸ್ ಅದು ಬೇಡ, ಅದು ಸಿತ್ ಅದು ದೊಂಡೆ ಇದು ಚಿಕ್ಕ ಇರ್ತದೆ.
ಇದು ಚಿಕ್ಕ ಚಿಕ್ಕದಾಗ್ತದೆ. ಇದು ಎಂತೂ ನಾರ್ಮಲ್ ಮೊಟ್ಟೆ ಅಲ್ಲ, ಊರಿನ ಕೋಳಿಯ ಮೊಟ್ಟೆ.
ಊರಿದ್ದು ಆದ್ರೆ ಕೂಡ ಸ್ವಲ್ಪ ಇದಂತೆ ಅಂತ, ಸ್ವಲ್ಪ ಚೇಂಜ್, ಪ್ಯೂರ್ ಊರಿದಲ್ಲ ಅಂತೆ, ನಮಗೆ ಗೊತ್ತಿಲ್ಲ.
ಚೇಂಜ್ ಎಂತದೋ ಹೇಳ್ತಾ ಇದ್ರು. ಹ್ಮ್
ಅದು ಊರಿದಂತ ಹೇಳಿ ಕೊಟ್ಟರು, ನಾವು ತಂದೆವು.
ಪ್ಯೂರ್.
ಊರಿದಾದ್ರೆ ಚಿಕ್ಕ ಚಿಕ್ಕದಿರ್ತದೆ.
ಮತ್ತೆಂತ ಗೊತ್ತುಂಟಾ, ಇದು ಬೆಕ್ಕುಗಳಿಗೆ ಎಷ್ಟು ಯಾವ ಫುಡ್ ಕೂಡ ಹಾಕಿದ್ರು ಲೂಸ್ ಮೋಷನ್. ಅದೇ ಎಂತಕ್ಕೆ ಹಾಗೆ ಅಂತ ಗೊತ್ತಿಲ್ಲ, ಎಂತ ಮದ್ದು ಮಾಡಿದ್ರು ಆಗುದಿಲ್ಲ. ಡಾಕ್ಟರ್ ಹತ್ರ ಹೇಳಿದ್ರು ಆಗ ಅದಕ್ಕೆ ಜೀರ್ಣ ಆಗುದಿಲ್ಲ ಅಂತ ಹೇಳಿದ್ರು. ಹಾಗೆ ಒಟ್ರಾಸಿ ಇದು ಚಲ್ಪಟಾಗಿ ಹೋಗಿದೆ. ಮೊದ್ಲೆಲ್ಲ ಉಂಟಲ್ಲ, ನೀವು ನೋಡಿರ್ಬೋದು, ಬಡ್ಡನ ಜ ಬಡ್ಡನ ಟೀಮ್ನವರೆಲ್ಲ ಹೀಗೆ ಹೀಗಿತ್ತು. ಇದೆಲ್ಲ ಚೊಂಗ ಕಟ್ಟಿಕೊಂಡು ಎಷ್ಟು ಅದಕ್ಕೆ ಊಟ ಗಮ್ಮತ್ ತಿಂತದೆ ಊಟ, ಮತ್ತೆ ಬೇರೆ ಎಂತ ಇಲ್ಲ, ಪದಾರ್ಥದಿಲ್ಲ, ಅದು ಇಲ್ಲ.
ಅದೊಂದು ಹೋಯ್ತು ನೋಡಿ, ಒಂದು ಹೋಯ್ತು, ತಿನ್ನುವುದೇ ಇಲ್ಲ ನೋಡಿ, ಓಡಿದ್ದೆ, ತಿನ್ನುವುದಿಲ್ಲ.
ಹಾ ಓಡಿತು ಮೊಟ್ಟೆ ನೋಡಿ ಓಡಿತು. ಹ್ಮ್ ಹಾಗೆ ಇದಕ್ಕೆಲ್ಲ ಒಮ್ಮೆ ಮೊಟ್ಟೆ ಹಾಕಿ ಇನ್ನು ನಾವು ಹೋಗುವ. ಇದು ನಿಮಗೆ ಗೊತ್ತಿರ್ಬೋದು, ಕೆಲವೊಂದು ಸ್ಟ್ರೀಟ್ ಫುಡ್ ಅಂದ್ರೆ ಅಂಗಡಿಯಲ್ಲಿ ರೋಡ್ ಸೈಡಲ್ಲೆಲ್ಲ ಕೊಡ್ತಾರೆ, ಆ ರೀತಿ ಒಮ್ಮೆ ಮಾಡುವ ಅಂತೇಳಿ. ಜಾಸ್ತಿ ಎಂತ ಇಲ್ಲ, ಎರಡು ಮೊಟ್ಟೆಯನ್ನು ತುಂಡು ಮಾಡಿ ಅದಕ್ಕೆ ಬೇಕಾದ ಪೌಡರ್ಸ್ ಎಲ್ಲ ಹಾಕಿದ್ರೆ ಒಳ್ಳೆ ರುಚಿ ರುಚಿಯಾದ ಮೊಟ್ಟೆ ರುಚಿ ರುಚಿಯಾದ ಮೊಟ್ಟೆ ಎಂತದು ಎಂತದದು ಅಲ್ಲ, ಮೊಟ್ಟೆಯ ಎಂತದದು, ಅದಕ್ಕೆ ಹೆಸರಿಲ್ವಾ ಮೊಟ್ಟೆಯ?
ಮೊಟ್ಟೆ ಮೊಟ್ಟೆನೆ ಮೊಟ್ಟೆ ಕೆಸರು ಸಿಗ್ತದೆ ಸಿಗ್ತದೆ ಅಲ್ಲಿ ಮರಗೆ, ಎಂತದ್ದು ಗೊತ್ತಿಲ್ಲ.
ಹಾ ಎಂತದೋ ಒಂದು ಸಿಗ್ತದಲ್ಲ, ನಿಮಗೆ ಗೊತ್ತಿರ್ಬೋದು.
ಹೌದು.
ಚಿಟಿಕೆಯಷ್ಟು ಉಪ್ಪು, ಜಾಸ್ತಿ ಹಾಕಬಾರ್ದು. ಇದಕ್ಕೆ ಎಂತ ಹೆಸರು ಹೇಳ್ತಾರೆ ನೋಡಿ, ಅಂಗಡಿಯಲ್ಲಿ ಕೊಡ್ತಾರೆ ರೆಡಿಯಾಗಿ, ಮತ್ತೆ ನಿಮಗೆ ಗೊತ್ತಾಗ್ತದೆ.
ಬೋಂಡವ? ಬೋಂಡ ಅಲ್ಲ,
ಬೋಂಡ ಅಲ್ಲ, ಇದಕ್ಕೆ ಸ್ವಲ್ಪ ಚಾಟ್ ಪೌಡರ್, ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ. ಜಾಸ್ತಿ ಜಾಸ್ತಿ ಹಾಕಿದ್ರೆ ಹುಳಿ ಹುಳಿ ಆಗ್ತದೆ ಅದಕ್ಕೆ.
ಹುಳಿ ಮತ್ತೆ ಉಪ್ಪು ಕೂಡ ಅದು.
ಎ ಟು ಝೆಡ್ ಸ್ವಲ್ಪ. ಇದರ ಬದಲು ಚಿಕನ್ ಪೌಡರ್, ಅದು ಜಾಸ್ತಿ ಬೇಡ ಖಾರ, ಬೇರೆ ಎಂತಾದ್ರೂ ಪೌಡರ್ ಹಾಕ್ಬೋದು.
ಅಷ್ಟು ಖಾರ ಇಲ್ಲ ಇದು ಪೌಡರ್.
ಸ್ವಲ್ಪ ಹಾಕಿ ಸಾಕು ಸಾಕು ಸಾಕು. ಇದು ಇದಕ್ಕೆ ಎಂತ ಹೆಸರು ಹೇಳ್ತಾರೆ? ನಾನು ನಾವೀಗೆ ಮೊಟ್ಟೆ ಹಾಕಿದ್ದು ಮಾಡುದು. ರೋಡ್ ಸೈಡಲ್ಲೆಲ್ಲ ನೋಡಿ ಮೊಟ್ಟೆ ಮಾರಿಕೊಂಡಿರ್ತಾರೆ, ಇದೇ ರೀತಿ ಮಾಡಿ ಕೊಡ್ತಾರೆ. ಹಾಗೆ ಇನ್ನು ನಾಳೆ ಉಂಟಲ್ಲ, ನಾಳೆ ಶಿವರಾತ್ರಿ, ನಾಳೆ ಬ್ಲಾಗ್ ಮಾಡ್ತೇವೆ ಗೊತ್ತಿಲ್ಲ. ಶಿವರಾತ್ರಿ ನೆಕ್ಸ್ಟ್ ಡೇ ಉಂಟಲ್ಲ, ಅಲ್ಲಿ ನಮ್ಮ ಮನೆ ರೋಡ್ ಸೈಡ್ ಎಲ್ಲ, ರೋಡಲ್ಲೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಹಳ್ಳಿಯಲ್ಲೆಲ್ಲ ಫುಲ್ ಎಂತಾದ್ರೂ ಒಂದು ಇಡುದು ಇರ್ತದೆ, ರಾತ್ರಿ ಜಾಗರಣೆ ಮಾಡ್ತಾರಲ್ಲ ಆಗ. ಹಾಗೆ ನಿಮ್ಗೆ ಇವತ್ತು ನಿಮಗೆ ತೋರಿಸ್ಬೇಕು, ನಾಳೆಲ್ಲ ನಾಡಿದ್ದು. ಹಾಗೆ ನೋಡುವ, ಬೆಳಿಗ್ಗೆ ಬೇಗ ಹೋಗ್ಬೇಕು. ನಮ್ಗೆ ಯಾವತ್ತು ಪ್ರತಿ ವರ್ಷ ನೋಡ್ಲಿಕ್ಕೆ ಸಿಗುದಿಲ್ಲ, ಯಾಕಂದ್ರೆ ಎಂತಾದ್ರು ಇಟ್ಟಿದ್ದದನ್ನು ನಾವು ಹೋಗುದು ಲೇಟ್ ಆಗ್ತದೆ ಅಲ್ಲ, ಹಾಗೆ ತೆಗ್ದಾಗಿರ್ತದೆ. ಹಾಗೆ ನೋಡುವ, ನಾಳೆ ಎಲ್ಲ ನಾಡಿದ್ದು, ಇನ್ನು ಶಿವರಾತ್ರಿ ನೆಕ್ಸ್ಟ್ ಡೇ ಇನ್ನು ವ್ಲಾಗ್ ಕಂಟಿನ್ಯೂ ಮಾಡ್ಬೇಕು ಅಂತ ಇದ್ದೇವೆ, ನೋಡುವ ಇನ್ನು ಮತ್ತೆ ನಾಡಿದ್ದು ಸಿಗುವ.
ನೋಡಿ ಇದಕ್ಕೆ ಕಂಚಿಯರ ಕಚ್ಚಿ ನೋಡಿ ಹೇಗೆ ಮಾಡಿಟ್ಟಿದೆ ನೋಡಿ ಮುಖವನ್ನು ನೋಡಿ ಇಲ್ಲಿ ನಿಮಗೆ ಕಾಣ್ತದೆ ಬಾಸ್ ಉಂಟು ಇಲ್ಲಿ, ಇಲ್ಲಿ ನೋಡಿ ಕಾಣ್ತಾ ನೋಡಿ ಚಿಂಟು ಚಿಂಟು ಆಗ ನೋಡಿ ಬಾಸುಂಡೆ ನೋಡಿ ಈಗ ಕಚ್ಚಿದೆ ಅದು ಅದಕ್ಕೆ. ಈಚೆ ನೋಡು ಚಿಂಟು ಚಿಂಟು,
ಯಾವ ಸೈಡ್? ಹೌದು.
ಅಯ್ಯೋ ಎಷ್ಟು ದೊಡ್ಡದಾಗಿದೆ.
ಹ್ಮ್ ಹ್ಮ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ದೊಡ್ಡದಾಗಿದೆ ಮುಖ.
ಹಾಂ ಇಲ್ಲಿ ನೋಡಿ, ಹಾಂ ನೋಡಿ ಇಲ್ಲಿ.
ಆ ಸೈಡ್ ನೋಡಿ.
ಅದಕ್ಕೆ ಎಂತ ಹಚ್ಚೋದು ಈಗ?
ಮತ್ತೆ ಯಾಕೆ ಹಿಡಿಲಿಕ್ಕೆ ಹೋದದ್ದು?
ಹಾಂ ಅದು ಕಂಚಿಗೆರ ಕಚ್ಚಿದೆ ಅದಕ್ಕೆ. ಈಗಲೇ ಬಾಸುಂಡೆ ಅಂದದ್ದು.
ಶಿವರಾತ್ರಿಯ ನೆಕ್ಸ್ಟ್ ಡೇ ಇವತ್ತು. ಹಾಗೆ ನೋಡುವ, ನಮ್ಮ ರೋಡಲ್ಲಿ ಎಂತಾದ್ರೂ ಒಂದು ಇಟ್ಟಿರ್ತಾರೆ, ಹಾಗೆ ನಿಮಗೆ ತೋರಿಸುವ ಅಂತೇಳಿ. ಪ್ರತಿ ವರ್ಷ ಉಂಟಲ್ಲ, ಈಗ ಬೆಳಿಗ್ಗೆ ಹ್ಮ್ ಆರು ಮುಕ್ಕಾಲು ಆಯಿತು ನೋಡಿ. ಬೊಂಡ ಎಲ್ಲ ಇಟ್ಟಿದ್ದಾರೆ. ಓ, ಅಲ್ಲಿ ನೋಡಿ ಆಚೆ ಬೊಂಡವರೆಲ್ಲ.
ಆಚೆ ತುಂಬ ಇರ್ತದೆ, ದೂರ ಉಂಟು ಅದು.
ಹೌದು, ಅದು ತೆಗ್ದಿದ್ದಾರೆ. ಈಚೆಲ್ಲ ಇತ್ತ ಅಂತ ನೋಡಿ,
ಅದು ಗುಂಡಿ ತೆಗ್ದದ್ದು ಯಾಕೆ?
ಅದು ಗೊತ್ತಿಲ್ಲ ನೋಡಿ. ಬೊಂಡ ಅಲ್ಲಿ ಇಲ್ಲಿ ಎಲ್ಲ ನೋಡಿ.
ಹ್ಮ್ ಗುಂಡಿ ಆಗ್ಲಿಲ್ಲ.
ಶಿವರಾತ್ರಿಯ ಹಿಂದಿನ ಮುನ್ ನೆಕ್ಸ್ಟ್ ಡೇ ನೋಡಿ ಈ ರೀತಿ ಇರ್ತದೆ ಹಳ್ಳಿಯಲ್ಲೆಲ್ಲ. ಈಗ ಇದು ತೆಗ್ದಿದ್ದಾರೆ ನೋಡಿ.
ಬೊಂಡ ಮಾತ್ರ ಮತ್ತೆ ಎಂತ ಇರ್ಲಿಲ್ಲ ಆಚೆ ಉಂಟು
ಆಚೆ ಆಚೆ ತಿಂದಾಗೆ.
ನೋಡಿ ಇಲ್ಲಿ ತಿಂದು ಹಾಕಿದ್ದು. ಆಚೆ ಹೋದ್ರೆ ಜಾಸ್ತಿ ಉಂಟು, ಆಚೆ ಹೋದ್ರೆ ತುಂಬ ದೂರ ಉಂಟು ನೋಡಿ.
ಹೌದು ನೋಡಿ,
ಅವರಿಗೆ ಇದು ತಿನ್ಲಿಕ್ಕೆ ಆಗಲಿಲ್ಲ, ಅರ್ಧಂಬರ್ಧ ತಿಂದು ಬಿಟ್ಟಿದ್ದಾರೆ ಅರ್ಜೆಂಟಿಗೆ.
ಇಲ್ಲಿ
ಇಲ್ಲಿ ಒಂದು
ಹೀಗೆ ನೋಡಿ. ಮತ್ತೆಲ್ಲ ಉಂಟಲ್ಲ ಇದು ಗೇಟ್ ಎಲ್ಲ ಅಲ್ಲ, ಗೇಟ್
ನಮ್ಮ ಆಚೆ ಉಂಟಲ್ಲ ಇದು ಗೇಟ್ ಇರುದು ಎಂತ ಬಿದಿರಿದ್ದು ಬಿದಿರಿದ್ದು ಗೇಟ್.
ಹಾ ಬಿದಿರಿದು ಗೇಟ್ ಅದು ಇದು ಎಲ್ಲ ನೋಡಿ. ಬೊಂಡ
ಅದು ಒಂದು ಗೇಟ್ ಇನ್ನೊಬ್ಬರ ಮನೆ.
ಬೊಂಡವನ್ನು ತಿನ್ಲಿಕ್ಕೆ ಹಾಕಿ
ಇದು ಜಾಸ್ತಿ ಬೈದ ಅವ್ರು ರಾತ್ರಿ ಕಾಣಲಿಲ್ಲ
ಎಲ್ಲ ಹಾಕಿಟ್ಟಿದ್ದಾರೆ. ಸ್ವಲ್ಪ ತೆಗ್ದೆವು, ದೊಡ್ಡ ದೊಡ್ಡ ಬೊಂಡವನ್ನೆಲ್ಲ ತೆಗ್ದೆವು, ಯಾಕಂತ ಹೇಳಿದ್ರೆ ಅದು ತಾಗ್ತದೆ ಅಲ್ಲ.
ನೋಡಿ. ಮೊದಲೆಲ್ಲ ಎಂತ ಗೊತ್ತುಂಟಾ ನಿಮಗೆ, ನಮ್ಮ ಮನೆಯ ಗೇಟ್ ಇನ್ನೊಬ್ಬರ ಮನೆಯಲ್ಲಿ ಇರ್ತಿತ್ತು, ಅದು ಬಿದಿರಿದ್ದು.
ಹೌದು,
ಈಗ ಇದು ಕಬ್ಬಿಣದಲ್ಲ, ಅದು ಎತ್ತಿಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಇಲ್ಲದೆ ಪ್ರಯತ್ನ ಪಡುವರು ಹಾಗೆ ಎತ್ಕೊಂಡು ಹೋಗ್ಲಿಕ್ಕೆ.
ಹ್ಮ್ ಹೌದು, ಕಬ್ಬಿಣದ್ದು ತೆಗ್ದು
ಕಬ್ಬಿಣದಾದ್ರೆ ಈಗ ಇದಿಲ್ಲಲ್ಲ, ಹಾಗೆ ಈಗ ಅದಕ್ಕೆ ಒಂದು ವಿಡಿಯೋ ಮಾಡುವಂತ ಈಗ ಬೆಳಿಗ್ಗೆ ಬೇಗ ಒಂದು ವಿಡಿಯೋ ಮಾಡಿದ್ದು.
ಆಗ್ಲಿಕ್ಕಿಲ್ಲ ವಹಿವಾಟು.
ಮತ್ತೆಲ್ಲ ಸೈಡ್ಗೆ ಇಡ್ತಾರೆ ತೆಗೆದು, ಈಗ ಸ್ವಲ್ಪ ಸೈಡ್ಗೆ ಹಾಕಿದ್ದಾರೆ, ಗಾಡಿ ಹೋಗುತ್ತೆ ಎಲ್ಲ.
ಹೌದು,
ಹಾಗೆ
ಹಾಗೆ ನಾವೀಗ ಹೋಗಿ ಬರ್ತಾ ಇದ್ದೇವೆ. ಬೆಳಿಗ್ಗೆ ಬೇಗ ಬಂದ್ರೆ ಉಂಟಲ್ಲ, ಆಗ ನಮಗೆ ನೋಡ್ಲಿಕ್ಕೆಲ್ಲ ಸಿಗ್ತದೆ ಅಲ್ಲ.
ದೊಡ್ಡಗೆ ಸಿಗ್ತದೆ. ಮತ್ತೆ ಆಚೆ ದೂರ ಹೋದ್ರೆ ಇನ್ನೂ ಸಹ ಉಂಟು.
ಹಾ, ಆಚೆ ಉಂಟು. ಹಾಗೆ ಈಗ ನಾವು ಇಲ್ಲಿಗೆ ಅಂದರೆ
ಅಲ್ಲಿ ನಾಯಿ ಸಹ ಉಂಟು ನೋಡಿ ಬೊಗಲಿಕ್ಕೆ ನೋಡಿ.
ಈಗ ನಾಯಿ ರೆಡಿ ಆಗ್ತದೆ ನಮಗೆ ಬೆಳಿಗ್ಗೆ ಬೆಳಿಗ್ಗೆ welcome ಮಾಡಲಿಕ್ಕೆ.
ಅದು ಮೊಬೈಲ್ ನೋಡಿ ಜಾಸ್ತಿ, ಅದು ಮೊಬೈಲ್ ಎಲ್ಲ ನೋಡಿ ಜಾಸ್ತಿ ಸ್ವಲ್ಪ.
ಈಗ ಅದರ ಮುಸುಂಟು ಈಗ ತಿರುಗ್ತದೆ ಆಚೆ, ತಿರುಗಿ ನನಗೆ ಬೈತದೆ ಈಗ.
ಅಲ್ಲ ಬೈಲಿಕ್ಕಿಲ್ಲ, ಹೋಗುವಾಗ ನಮ್ಮನ್ನು ನೋಡಿದೆಲ್ಲ, ಈಗ ಸುಮ್ಮನೆ ಉಂಟು.
ಈಗ ಹೌದೌದು, ಹೋಗುವಾಗ ಹೋಗುವಾಗ ನೋಡಿದೆ ನೋಡಿ. ಇದು ಮೂರು ಮಾರ್ಗ ಸೇರುವ ಜಾಗ. ಇಲ್ಲಿ ಒಂದು, ಇಲ್ಲಿ ಒಂದು, ಆಚೆ ಒಂದು.
ಇಲ್ಲಿ ಇದು ಡಾಮರ್ ಡಾಮರ್ ರೋಡಲ್ಲ, ಡಾಮರ್ ರೋಡಲ್ಲ
ಹ್ಞೂ ಹಲೋ ಹಲೋ, ಹಾಂ ವಿಶೇಷ, ಹಾಂ ವಿಶೇಷ.
ವಿಶೇಷ ಸಸ್ಲಿಗೆ ಇಲ್ಲಲ್ಲ.
ನೀನು ನಿಮ್ಮ ಹಿಂದೆ ಬಂದು ಸಿಟಿಯಲ್ಲಿ ಇಲ್ವಾ ಅಂತಲ್ಲ, ಇಡುದಿಲ್ಲ ಸಿಟಿಯಲ್ಲಿ ಆಗುದಿಲ್ಲ, ಹಳ್ಳಿಯಲ್ಲಿ ಇರ್ತಾರೆ ಹಾಗೆ
ಹೋಗು ಹೋಗು. ಸಿಟಿಯಲ್ಲೆಲ್ಲ ಇಲ್ಲ, ಸಿಟಿಯಲ್ಲಿಲ್ಲ, ಹಳ್ಳಿಯಲ್ಲಿ ಮಾತ್ರ. ಅದು ಈಗ ಇಡುದಿಲ್ಲ ಯಾರು ಸಹ. ಮೊದಲೆಲ್ಲ ನೋಡಬೇಕಿತ್ತು ನಾವು ಚಿಕ್ಕ ಇರುವಾಗ, ಯಬ್ಬಾ ಎಲ್ಲ ಎಲ್ಲ ರೋಡಲ್ಲಿ ಇರ್ತಿದ್ರು.
ಫುಲ್ಲ.
ಬೈಗಲು ಈ ಅಜ್ಜ ಅಜ್ಜಿ ಇದ್ದಾರಲ್ಲ, ಅವ್ರ ಕೈಯಿಂದ ಬೈಗಲು, ತುಂಬ ಬೈಗಲು ಸಿಗ್ತಿತ್ತು.
ಹ್ಞೂ ಹೌದು,
ಮನೆ ಮನೆಗೆಲ್ಲ ಕಲ್ಲು ಬಿಸಾಡೋದು ಸ್ವಲ್ಪ ಸ್ವಲ್ಪ ಮನೆಗೆಲ್ಲ ಅಂಗಡಿಗೆ ಅದೆಲ್ಲ ಇತ್ತು ಅವತ್ತೆಲ್ಲ.
ಹಾಂ ಹಾಗೆಲ್ಲ ಉಂಟು. ಸ್ವಲ್ಪ ಯಾರಿಗೂ ಉಪದ್ರ ಮಾಡುದಲ್ಲ, ಸ್ವಲ್ಪ ಸ್ವಲ್ಪ ಇಡುದಲ್ಲ ಒಂದೊಂದು.
ಉಪದ್ರಲ್ಲ, ಸ್ವಲ್ಪ ಸ್ವಲ್ಪ ಇತ್ತು ಅವತ್ತೆಲ್ಲ. ನಮ್ಮ ಮನೆಯಲ್ಲಿ ನನ್ನ ಅಮ್ಮನ ಮನೆಯಲ್ಲಿ ಮೆಣಸು ಮಾಡ್ತಿದ್ರು, ಅಂದರೆ ಕಾಯಿ ಮೆಣಸು ಮಾಡ್ತಿದ್ರು. ಆಗ ಎಂತ ಮಾಡೋದು, ತುಂಬ ಇತ್ತು ಲೈನ್ ಲೈನ್, ಒಂದು ನಾಲ್ಕು ಲೈನ್ ಎಲ್ಲ ಇತ್ತು ತುಂಬ. ಪಕ್ಕದ ಮನೆಯಲ್ಲಿ ಎಂತ ಮಾಡೋದು, ಮೆಲ್ಲ ತೆಗಿಲಿಕ್ಕೆ ಬರೋದು. ಫ್ರೆಂಡ್ಸ್ ಅವರಿದ್ದಾರಲ್ಲ, ಮೆಲ್ಲ ರಾತ್ರಿ, ಅದೆಷ್ಟು ರಾತ್ರಿ ಅಲ್ಲ, ಬೇಗನೆ ಎಂಟು ಗಂಟೆಗೆ ರಾತ್ರಿ ಅವರಿಗೆ ಎದಕ್ಕೆ ಆಗುದಿಲ್ವ, ಎಂಟು ಗಂಟೆಗೆ ಬರೋದು ತೆಗಿಲಿಕ್ಕೆ.
ಹ್ಞೂ ರಾತ್ರಿ ಬರ್ಲಿಕ್ಕೆ. ಹ್ಞೂ
ಅವರು ಓಡುದು ಕೇಳ್ತಂದು ಬರ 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 ಓಡ್ತಂದು ಇದು ಹಾಕುದು, ಲಂಗ ಎಲ್ಲ ಹಾಕುದು ಮೊದಲೆಲ್ಲ. ಅದು ಹುಡುಗಿಯರು
ಹುಡುಗಿಯರ ಹಳೆ ಇಂಥದ್ದು ಗೇಟು ಇನ್ನೊಂದು.
ಅಲ್ಲ, ಮತ್ತೊಂದು ಸಿಗ್ತದೆ ತೆಗೆಯುವುದು ಅದು.
ಹಾಂ ಆ ರೀತಿದು ಹುಡುಗರಲ್ವಾ,
ಆ ಹುಡುಗರೆಲ್ಲ ಬರೋದು, ಅವರು ಬರೋದಲ್ಲ, ಇವರು ಆಚೆ ಫ್ರೆಂಡ್ಸ್ ಇರ್ತಾರೆ, ಅವ್ರು ಬರೋದು ಮೆಣಸು ತಗೊಂಡು ಹೋಗ್ಲಿಕ್ಕೆ.
ಹುಡುಗಿಯರು. ಹಾಂ
ಅದು ಈ ಶಿವರಾತ್ರಿ ದಿನ ದಿನನೇ ಅವರಿಗೆ ತಗೊಂಡು ಹೋಗ್ಬೇಕು ಆ ಮೆಣಸನ್ನು.
ಹಾಂ ಸ್ವಲ್ಪ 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 ಸ್ವಲ್ಪವಾ?
ಹಾಂ, ಬರ ಬರ ಓಡ್, ನಮಗೆ ಗೊತ್ತೇ ಆಗುದಿಲ್ಲ, ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹಾಂ ಹಾಂ ಬೈಗಳು ಸಿಗಲಿಕ್ಕೆ.
ಹಾಂ, ಬೈಕ ಸಿಗಲಿಕ್ಕೆ.
ಹಾಂ
ಅದು ಬೈಕ ಸಿಗ್ಲಿಕ್ಕೆ ಬರೋದಂತ ಗೊತ್ತುಂಟಲ್ಲ, ಪಕ್ಕದ ಮನೆ ಮನೆಯವರಂತ ಗೊತ್ತುಂಟಲ್ಲ, ಗೊತ್ತುಂಟಲ್ಲ ಯಾರು ಬೈತಾರೆ, ಗೊತ್ತಿಲ್ಲದವರಿಗೆ ಮಾತ್ರ ಈ ಅಜ್ಜ ಅಂದಿರು ಬೈಯೋದು.
ಹ್ಞೂ ಗೊತ್ತುಂಟಾ? ಹ್ಞೂ ಹ್ಞೂ
ಇದು ಪಕ್ಕದ ಮನೆ ಗೊತ್ತುಂಟಲ್ಲ, ಹತ್ತಿ ಹತ್ತಿರದ ಮನೆಯವರು ಗೊತ್ತುಂಟಲ್ಲ, ಅವರು ಓಡುದು ಬರ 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 ಕೇಳ್ತಾ ಉಂಟು ಓಡುದು. ಎರಡು ಮೂರು ನಾಲ್ಕು ಜನ ಇದ್ದಾರೆ ಆಚೆ ಈಚೆ ಅವರೆಲ್ಲ.
ನೀವು?
ನಾನು ನಾನು ಮನೆಯಲ್ಲಿ ನಾನು ಚಿಕ್ಕ ಇದ್ದೆ, ನಾನು ನೋಡುದು ಮಾತ್ರ.
ಹಾಂ ಹಾಂ ನಿಮಗಿಂತ ಸ್ವಲ್ಪ ದೊಡ್ಡವರಾ?
ನಾನು ದೊಡ್ಡವರು ಅವರು, ದೊಡ್ಡವರು.
ಹಾಂ
ನಾನು ಹೋಗ್ತಿರ್ಲಿಲ್ಲ ಬರೋದು ಮೆಣಸೆಲ್ಲ ತಗೊಂಡು ಹೋಗ್ಲಿಕ್ಕೆ ಹಿಂದಿನ ಕಾಲದಲ್ಲಿ. ಈಗ ಇಲ್ಲ, ಈಗ ಈಗ ನಾಯಿಗಳುಂಟಲ್ಲ, ಎಲ್ಲಿ ಬರುದು?
ಹ್ಞೂ ಹೌದು
ಈಗ ಮಾತಾಡ್ಲಿಕ್ಕೆ ಗೊತ್ತಿಲ್ಲ, ನಾಯಿ ಬೊಗಳ್ತಾ ಉಂಟು ನೋಡಿ, ದೂರ ಎಂತ ಮಾತಾಡ್ತಾರಂತ.
ಹೌದು. ಹಿಮ ಬಂದಿದೆ, ಹಿಮ ಮಂಜು.